ನನ್ನ ಕವನದ ಶೀರ್ಷಿಕೆ ನನ್ನ ಪ್ರೀತಿಯ ಅಪ್ಪನಿಗೆ. ನಿನ್ನ ಹೆಗಲ ಸವಾರಿ ನನಗಿತ್ತುದು ಆನೆಬಲ, ನಿನ್ನ ಹೆಗಲ ಸವಾರಿ ನನಗಿತ್ತುದು ಆನೆಬಲ. ನೋಡಲು ತೆಳುಬಳ್ಳಿ ಹಾಗಿದ್ದರೂ ದಾಟಿದೆ ಸರ್ವ ಸಂಕಟಗಳ. ನನ್ನ ಹೊತ್ತು ಸಾಗಿ ಮರೆಯಾಗಿಸಿದೆ ಆಗಿನ ಕೋಟಲೆಗಳ. ಹಾಗೆಯೇ ಕಾರಣೀಭೂತನಾದೆ ಈಗಿನ ಸಾರ್ಥಕ ಜೀವನದಳ. ಅಪ್ಪ, ನೀನೆಷ್ಟು ಕಷ್ಟಪಟ್ಟೆ, ಆದರೂ ನಮ್ಮಿಂದೆಲ್ಲ ಏಕೆ ಮುಚ್ಚಿಟ್ಟೆ? ಅಪ್ಪ, ನೀನೆಷ್ಟು ಕಷ್ಟಪಟ್ಟೆ, ಆದರೂ ನಮ್ಮಿಂದೆಲ್ಲ ಏಕೆ ಮುಚ್ಚಿಟ್ಟೆ? ನಾವಷ್ಟು ಹೊರಗಿನವರಾದೆವೋ, ಇಲ್ಲ ಅಷ್ಟು ಮುಚ್ಚಟೆಯೋ? ನಿನ್ನ ಪ್ರೀತಿಯ ಸಾಲಗಾರರಪ್ಪ ನಾವು, ಎಷ್ಟು ಜನುಮಗಳಿದ್ದರೂ ತೀರಿಸಲಾರೆವು. ನಿನ್ನ ಪ್ರೀತಿಯ ಸಾಲಗಾರರಪ್ಪ ನಾವು, ಎಷ್ಟು ಜನುಮಗಳೆತ್ತಿದರೂ ತೀರಿಸಲಾರೆವು. ನಿನ್ನ ಸಮನಾಗಲು ಏರಿಯೇ ಏರುತ್ತಿದ್ದೇವೆ, ಆದರೂ ಕ್ರಮಿಸಲೊಲ್ಲೆವು ಒಂದು ಅಡಿ. ಅದಕ್ಕೂ ನಿನ್ನ ಹೆಗಲ ಆಧಾರ ಬೇಕು, ಈಗ ಮತ್ತೆ ಸಿಗುವುದೇ ಅದು? ಕಾತರಿಸಿ ಬಾಯಿ ತೆರೆದು ಕುಳಿತಿರುವೆ ನಿನ್ನುತ್ತರಕ್ಕೆ. ಉತ್ತರಿಸುತ್ತದೆ ನೋಡಬೇಡ ಹಿಂದೆ ಮುಂದೆ.